Hi hello friends, welcome to my channel. Aase ಧಾರಾವಾಹಿಯಲ್ಲಿ ಇಂದಿನ ಸಂಚಿಕೆಯಲ್ಲಿ ಏನೆಲ್ಲ ಆಗುತ್ತೆ ಅಂತ ಹೇಳಿ ನೋಡ್ಕೊಂಡು ಬರೋಣ. ಅದಕ್ಕೂ ಮುಂಚೆ ಯಾರೆಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ಇಷ್ಟ ಆಯಿತು ಅಂದರೆ ಪ್ಲೀಸ್ ಒಂದು ಲೈಕ್ ಮಾಡಿ. ಸಂಚಿಕೆ ಶುರುವಿನಲ್ಲಿ ರೋಹಿಣಿ ತುಂಬಾ ಗಾಬರಿ ಆಗಿಬಿಟ್ಟು ಅಮ್ಮನಿಗೆ ಏನಾಗಿದೆ ಏನೋ ಅಂತ ಹೇಳಿ ಓಡ್ಕೊಂಡು ಬರ್ತಾಳೆ ಹಾಸ್ಪಿಟ್ಲಿಗೆ. ಹಾಗೆ ಅವ್ರ ಅಮ್ಮನ ನೋಡ್ತಾಳೆ. ಇಲ್ಲಿ ಸೂರ್ಯ ಮತ್ತು ಮೀನಾ ಅವರು ಅಡ್ಮಿಟ್ ಮಾಡಿರೋ ಪೇಷಂಟ್ ಎಲ್ಲಿದೆ ಅಂತ ಹೇಳಿ ರಿಸೆಪ್ಷನಲ್ಲಿ ಕೇಳ್ಕೊಳ್ತಾರೆ. ಅವರು ಕೂಡ ನಂಬರ್ನ ಹೇಳ್ತಾಳೆ. ರೂಮಿಗೆ ಓಡೋಡಿ ಬಂದು, ಅಮ್ಮ ಏನಮ್ಮ ಇದು, ಏನಮ್ಮ ನಿನಗೆ ಏನಾಯ್ತಮ್ಮ ಅಂತ ಹೇಳಿ ತುಂಬಾ ಗಾಬರಿಲಿ ಕೇಳ್ತಾ ಇರ್ತಾಳೆ. ಅದು ಅವ್ರ ಅಮ್ಮ ಹೇಳ್ತಾ ಇರ್ತಾಳೆ, ಬರಬೇಕಾದ್ರೆ ರೋಡಲ್ಲಿ ಬಿದ್ದೋಗ್ಬಿಟ್ಟೆ ಕಣೆ ಅಂತ ಹೇಳಿ ಹೇಳ್ತಾರೆ. ಆಗ ಅಲ್ಲಮ್ಮ, ನೀನು ಯಾಕಮ್ಮ ಇಲ್ಲಿಗೆ ಬರೋದಕ್ಕೆ ಹೋದೆ, ಬೆಂಗಳೂರಿಗೆ ಯಾಕಮ್ಮ ಬರೋಕ್ಕೋದೆ ನೀನು, ನನ್ನೆಲ್ಲ ಕಡೆಯಿಂದನೂ ನೀನು ಹಾಳು ಮಾಡಬೇಕು ಅಂತ ಇದೆಯಾ ಅಲ್ಲಮ್ಮ ಅಂತ ಹೇಳಿ ಅವ್ರ ಅಮ್ಮನಿಗೆ ಬೈತಾ ಇರ್ತಾಳೆ. ಇಲ್ಲ ಕಣೆ, ನನಗೆ ಗೊತ್ತಾಗಿರಲಿಲ್ಲ, ಬರಬೇಕಾದ್ರೆ ಜ್ಞಾನ ತಪ್ಪಿ ಬಿದ್ದುಬಿಟ್ಟೆ, ಕಣ್ಬಿಟ್ಟು ನೋಡಿದಾಗ ಹಾಸ್ಪಿಟ್ಲಲ್ಲಿದ್ದೆ ಕಣೆ, ಕ್ರಿಷಿಯಲ್ಲಿ ಪಕ್ಕದಲ್ಲಿ ಇಲ್ವಲ್ಲ ಅಂತ ಹೇಳಿ ತುಂಬಾ ಗಾಬರಿ ಆಗಿದ್ದೆ. ಆಮೇಲೆ ಸೂರ್ಯ ಮತ್ತು ಮೀನಾ ನನ್ನನ್ನು ಇಲ್ಲಿಗೆ ಅಡ್ಮಿಟ್ ಮಾಡಿ ಮಗುನ ಜೊತೆಲೇ ಕರ್ಕೊಂಡು ಹೋಗಿದ್ದಾರೆ ಅಂತ ಹೇಳಿ ಡಾಕ್ಟ್ರು ಹೇಳಿದರು. ಅದನ್ನು ಕೇಳಿ ಸ್ವಲ್ಪ ಸಮಾಧಾನ ಆಯಿತು ಕಣೆ, ದೇವರು ನನಗೆ ಅವ್ರ ಕಣ್ಣಿಗೆ ಬೀಳೋ ಹಾಗೆ ಮಾಡೋದ್ನೋ ಏನೋ ಅಂತ ಹೇಳಿ ಹೇಳ್ತಾ ಇರ್ತಾರೆ. ಏನಮ್ಮ ಹೇಳ್ತಾ ಇದೀಯಾ, ಅವ್ರ ಕಣ್ಣಿಗೆ ನೀನು ಬೀಳೋದು ಒಳ್ಳೇದಾ, ಪದೇ ಪದೇ ನೀನು ಅವ್ರ ಕಣ್ಣಿಗೆ ಬೀಳ್ತಾ ಇದ್ದರೆ ಅಷ್ಟೇ ನನ್ನ ಕತೆನೇ ಮುಗ್ದೋಗ್ಬಿಡುತ್ತಮ್ಮ ಅಂತ ಹೇಳಿ ಹೇಳ್ತಾ ಇರ್ತಾರೆ. ಇಲ್ಲ ಕಣೆ, ನಾನು ನಿಮ್ಮನೆಗೆ ಬರಬೇಕು ಅಂತ ಹೇಳಿ ಬರ್ತಾ ಇರಲಿಲ್ಲ, ನಾನು ಪೂಜಾ ಮನೆಗೆ ಹೋಗೋಣ ಅಂತ ಹೋಗ್ತಾ ಇದ್ದೆ, ಅಷ್ಟರಲ್ಲೇ ಹೀಗಾಗ್ಬಿಡ್ತು ಅಂತ ಹೇಳಿ ಹೇಳ್ತಾ ಇರ್ತಾರೆ. ಹಾಗೆಯೇ ಅಲ್ಲಿ ನರ್ಸ್ ಬರ್ತಾರೆ. ಯಾರು ನೀವು ಅಂತ ಹೇಳಿ ಕೇಳ್ತಾರೆ. ನಾವು ಇವ್ರ ರಿಲೇಟಿವ್ ಅಂತ ಹೇಳ್ತಾರೆ. ಇವರಿಗೆ ಟ್ಯಾಬ್ಲೆಟ್ಸ್ ಕೊಡಬೇಕು, ಹಾಗೆ ಇಂಜೆಕ್ಷನ್ ಕೂಡ ತರಬೇಕಿತ್ತು ಅಂತ ಹೇಳ್ತಾರೆ. ಸರಿ ನಾನೇ ಕೊಡ್ತೀನಿ ಕೊಡಿ ಅಂತ ಹೇಳಿಬಿಟ್ಟು ಟ್ಯಾಬ್ಲೆಟ್ಸು ಹಾಗೆ ಇಂಜೆಕ್ಷನ್ ಟ್ಯಾಬ್ಲೆಟ್ಸ್ನ ಕೊಡ್ತಾಳೆ. ಅಮ್ಮ ಇಂಜೆಕ್ಷನ್ ತರ್ತೀನಿ, ರೆಸ್ಟ್ ಮಾಡ್ತಾ ಇರಮ್ಮ ಅಂತ ಹೇಳಿ ಹೇಳ್ತಾರೆ. ಇಂಜೆಕ್ಷನ್ ತರಬೇಕು ಅಂತ ಹೇಳಿ ರೋಹಿಣಿ ಹೋಗ್ತಾ ಇರ್ತಾಳೆ. ಅಷ್ಟರಲ್ಲೇ ಅಲ್ಲಿಗೆ ಮೀನಾ ಮತ್ತು ಸೂರ್ಯ ಇಬ್ಬರು ಕೂಡ ಮಗುನ ಕರ್ಕೊಂಡು, ಏನ್ರಿ ಇವರು ಇನ್ನೂ ಅಬ್ಸರ್ವೇಷನಲ್ಲಿರಬೇಕು ಅಂತ ಹೇಳ್ತಾ ಇದ್ದಾರಂತೆ ಅಂತ ಹೇಳ್ತಾ ಇರ್ತಾರೆ ಮೀನಾ. ಆಗ ಇಲ್ಲ ಕಣಮ್ಮ, ಅವ್ರಿಗೆ ಇವಾಗ ಪ್ರಜ್ಞೆ ಬಂದಿದೆಯಲ್ವಾ, ನೀನೇನು ಗಾಬರಿ ಆಗಬೇಡ, ಹಂಗೆಲ್ಲ ಏನೂ ಆಗೋದಿಲ್ಲ ಅಂತ ಹೇಳಿ ಮಾತಾಡಿಕೊಂಡು ಬರ್ತಾ ಇರ್ತಾರೆ. ಅದನ್ನು ಇವಳು ನೋಡ್ಬಿಡ್ತಾಳೆ. ನೋಡ್ಬಿಟ್ಟು ಮತ್ತೆ ಹಿಂದೆ ವಾಪಸ್ ಬಂದ್ಬಿಡ್ತಾಳೆ. ಅಮ್ಮ ಸೂರ್ಯ ಮತ್ತು ಮೀನಾ ಇಬ್ಬರು ಕೂಡ ಬರ್ತಾ ಇದ್ದಾರೆ, ನಾನು ಇಲ್ಲೇ ಬಚ್ಚಿಟ್ಕೊಳ್ತೀನಿ ಅಂತ ಹೇಳಿಬಿಟ್ಟು ಅಲ್ಲೇ ಒಂದು ಸ್ಕ್ರೀನ್ ಹಿಂದೆ ಬಚ್ಚಿಟ್ಕೊಂಡ್ಬಿಡ್ತಾಳೆ. ಅಮ್ಮ ಹೇಗಿದ್ದೀರಾ ಇವಾಗ ಅಂತ ಹೇಳಿಬಿಟ್ಟು ಮೀನಾ ಮತ್ತು ಸೂರ್ಯ ಇಬ್ಬರು ಕೂಡ ಬಂದು ಮಾತಾಡಿಸ್ತಾರೆ. ಕ್ರಿಶ್ ಕೂಡ ಅಜ್ಜಿ ಹೇಗಿದೆಯಾ ಅಜ್ಜಿ ಅಂತ ಹೇಳಿ ಆ ಮಗು ಮಾತಾಡಿಸ್ತಾ ಇರುತ್ತೆ. ಹಾಗೆಯೇ ಹೌದು, ನಿಮಗೆ ಯಾಕಮ್ಮ ಇಷ್ಟೊಂದು ರಿಸ್ಕ್ ತಗೊಳ್ತಾ ಇದ್ದೀರಾ, ಹುಷಾರಿಲ್ಲ ಅಂತಂದ್ರು ನೀವು ಇಲ್ಲಿಗೆ ಯಾಕೆ ಬರೋದಕ್ಕೆ ಹೋದ್ರಿ, ಊರು ಅಕ್ಕಪಕ್ಕ ಆದರೆ ಅದೊಂಥರ, ಇಲ್ಲಿ ಹೇಗಮ್ಮ ನೀವೆಲ್ಲ ಅಂತ ಹೇಳ್ತಾ ಇರ್ತಾರೆ. ಅಲ್ಲಪ್ಪ, ನಾನು ಇಲ್ಲಿಗೆ ಬರೋದಕ್ಕೆ ಬೇಕು ಅಂತ ಇರಲಿಲ್ಲ, ಆದರೆ ಬರೋ ರೀತಿ ಆಗ್ಬಿಡ್ತು ಅಂತ. ಹೌದು ಅಮ್ಮ, ನಿಮಗೆ ಮಗಳಿದ್ದಾಳೆ, ಬೆಂಗಳೂರಲ್ಲೇ ಇದ್ದಾಳೆ ಅಂತ ಹೇಳಿದ್ರಿ ಅಲ್ವಾ, ನಿಮ್ಮ ಮಗಳನ್ನ ನೋಡೋದಕ್ಕೆ ಬಂದ್ರ, ಸರಿ ಅವ್ರ ನಂಬರ್ ಕೊಡಿ ಅಮ್ಮ, ಫೋನ್ ಮಾಡ್ತೀವಿ, ಫೋನ್ ಮಾಡಿ ಹೇಳ್ತೀವಿ ಅಂತ ಹೇಳ್ತಿರ್ತಾರೆ. ಫೋನು ಹೊಡೆದೋಗಿದೆ ಅಂತಲೂ ಕೂಡ ಹೇಳಿದಾಗ, ಅಮ್ಮ ನಿಮ್ಮ ನಂಬರ್ನ ನೆನ್ಪು ಮಾಡಿಕೊಂಡು ಹೇಳಿ ಅಮ್ಮ ಅಂತ ಕೇಳಿದಾಗ ಅವರು ಅದು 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 ಅಂತಲೇ ಹೇಳ್ತಾ ಇರ್ತಾರೆ. ನನಗೆ ಮರ್ತಿದ್ದೀರಾ, ನಂಬರ್ ನೆನಪಿಲ್ವಾ, ಸರಿ ಬಿಡಿಯಮ್ಮ, ಇದು ನಿಮ್ಮ ಪ್ರಾಬ್ಲಮ್ ಅಲ್ಲ, ನಮ್ಮ ನಂಬರೇ ನಮಗೆ ಇವಾಗ ನೆನಪಿಲ್ಲ, ಎಲ್ಲ ಈ ಮೊಬೈಲ್ ಪ್ರಭಾವನೇ ಅಂತ ಹೇಳ್ತಾ ಇರ್ತಾರೆ. ಮೀನಾ ಇದ್ದವರು, ಅಮ್ಮ ನೀವೆಲ್ಲರೂ ಆಚೆ ಕಡೆ ಬರಬೇಕಾದ್ರೆ ಡೈರಿಲ್ಲೋ ಇಲ್ಲ ಒಂದು ಚಿಕ್ಕ ಬುಕ್ಕಲ್ಲೋ ಬರೆದಿಟ್ಕೊಂಬರ್ಬೇಕಲ್ವಾ ಅಮ್ಮ ಅಂತ ಹೇಳಿ ಮೀನಾ ಹೇಳ್ತಾ ಇರ್ತಾರೆ. ಹಾಗೆ ಕ್ರಿಶ್ಗೂ ಕೂಡ ನಂಬರ್ ಗೊತ್ತಿಲ್ಲ ಅಂತ ಹೇಳ್ತಾ ಇದ್ದಾರೆ. ನಿಮಗೂ ನಂಬರ್ ಗೊತ್ತಿಲ್ಲ ಅಂತ ಹೇಳ್ತಾ ಇದ್ದೀರಾ, ನಿಧಾನವಾಗಿ ನೆನಪು ಮಾಡ್ಕೊಳ್ಳಿ ಅಮ್ಮ ಅಂತ ಹೇಳಿದಾಗ ನಿಮ್ಮ ಮಗಳು ಎಲ್ಲಿದ್ದಾರೆ ಅಂತ ಗೊತ್ತಾದರೆ ಅವ್ರನ್ನ ಕರೆಸ್ಬೋದು, ನಿಮ್ಮನ್ನು ಜೊತೆ ಮಾಡಿ ಕಳಿಸ್ಬೋದು ಅಂತ ಹೇಳಿ ಮೀನಾ ಹೇಳ್ತಾ ಇರ್ತಾಳೆ. ಇಲ್ಲ ಅಮ್ಮ, ಅವಳು ಇಲ್ಲಿಲ್ಲ, ಅವಳು ದುಬೈಗೆ ಹೋದ್ಲು, ದುಬೈಗೆ ಹೋಗ್ತಿದ್ದಾಳೆ ಅಂತ ಗೊತ್ತಾಗಿ ಅವಳನ್ನ ಕಳಿಸೋದಿಕ್ಕೆ ಅಂತ ಬಂದೆ, ಕಳಿಸಿ ಬರಬೇಕಾದ್ರೆ ನನಗೆ ಈ ರೀತಿ ಆಯಿತು ಅಂತ ಹೇಳ್ತಿರ್ತಾರೆ. ಹಾಗೆ ಸರಿ ಬೇಡಿ, ನೀವು ನಮ್ಮನೇಲೇ 2 ದಿನ ಇರುವಂತ್ರಿ, ನಾನು ನಮ್ಮನೇಲೇ ಇಟ್ಕೊಂಡು ಆಮೇಲೆ ನಿಮ್ಮನ್ನು ಊರಿಗೆ ಕಳಿಸ್ತೀನಿ ಅಂತ ಹೇಳಿ ಹೇಳ್ತಾ ಇರ್ತಾರೆ. ಇದನ್ನೆಲ್ಲನೂ ಕೂಡ ಮರೆಗಿಟ್ಕೊಂಡು ಕೇಳಿಸ್ಕೊಳ್ತಾ ಇರ್ತಾಳೆ ರೋಹಿಣಿನೂ ಕೂಡ. ಅಷ್ಟರಲ್ಲಿ ಅಲ್ಲಿಗೆ ಡಾಕ್ಟ್ರು ಬರ್ತಾರೆ. ಡಾಕ್ಟ್ರು ಬಂದುಬಿಟ್ಟು, ಡಾಕ್ಟರ್ ಇವಾಗ ಹೇಗಿದ್ದಾರೆ, ಏನಾಯಿತು ಅಂತ ವಿಚಾರಿಸಿದಾಗ ಬೇಗನೆ ಹುಷಾರಾಗಿದ್ದಾರೆ ಇವರು, ಬೇಗನೆ ಪ್ರಜ್ಞೆ ಬಂದಿದೆ, ಆದರೆ ಇವ್ರನ್ನ ಒಬ್ಬರನ್ನೇ ಬಿಡೋ ಹಾಗಿಲ್ಲ, ಇವ್ರ ಜೊತೆ ಯಾರಾದರೂ ಒಬ್ಬರು ಇದ್ದು ಇವ್ರನ್ನ ನೋಡ್ಕೋಬೇಕು ಅಂತ ಹೇಳ್ತಾ ಇರ್ತಾರೆ. ಹಾಗೆಯೇ ಅದಕ್ಕೆ ಸರಿ ಅಂತ ಸೂರ್ಯನೂ ಕೂಡ ಹೇಳ್ತಾರೆ. ಹಾಗೆ ಇವ್ರನ್ನ ಡಿಸ್ಚಾರ್ಜ್ ಮಾಡ್ಬೋದು ಅಂತಲೂ ಕೂಡ ಹೇಳಿರ್ತಾರೆ. ಡಿಸ್ಚಾರ್ಜ್ ಮಾಡ್ಬೋದು ಅಂತ ಹೇಳಿದಾಗ ಸರಿ ಅಂತ ಹೇಳಿ ಬಿಲ್ಲನ್ನು ನೋಡ್ತಾರೆ. 18,000 ರೂಪಾಯಿ ಬಿಲ್ಲಾಗಿರುತ್ತೆ. 18,000 ರೂಪಾಯ ಅಂತ ಹೇಳಿ ಸೂರ್ಯ ಶಾಕ್ ಆಗ್ತಾನೆ. ಅಯ್ಯೋ ನನ್ನ ಹತ್ರ ಅಷ್ಟು ದುಡ್ಡು ಇಲ್ಲಪ್ಪ ಅಂತ ಅವರಮ್ಮ ಹೇಳಿದಾಗ ಪರಿಮಳ ಪರವಾಗಿಲ್ಲಪ್ಪ ನಾನು ಕಟ್ತೀನಿ ಅಂತ ಹೇಳಿ ಸೂರ್ಯ ಹೇಳ್ತಾನೆ. ಸರಿ ಮೀನಾ ಹೋಗ್ಬಿಟ್ಟು ದುಡ್ಡನ್ನು ತಗೊಂಬರೋಣ ಬಾ ಕ್ರಿಶ್ ಅಂತ ಹೇಳಿ ಕರಿತಾ ಇರ್ತಾರೆ. ಪಾಪನ್ನ ಇಲ್ಲೇ ಬಿಟ್ಟೋಗಿ ಅವ್ನು ಗಾಬರಿ ಆಗಿದ್ದಾನೆ ಅಂತ ಪರಿಮಳ ಹೇಳಿದಾಗ ಸರಿ ಆಯಿತು, ನಾವೇ ಇಬ್ಬರು ಬೇಗ ಹೋಗಿ ಬೇಗ ಬರ್ತೀವಿ ಅಂತ ಹೇಳಿ ಅಲ್ಲಿಂದ ಸೂರ್ಯ ಮತ್ತು ಮೀನಾ ಹೋಗ್ತಾರೆ. ಅಮ್ಮ ನಾವು ಬೇಗ ಹೋಗಬೇಕು, ಇಲ್ಲಿಂದ ಬೇಗ ಹೋಗೋಣ ಬಾಮ ಬಾಮ ಅಂತ ಹೇಳಿ ಅರ್ಜೆಂಟಾಗಿ ಕರ್ಕೊಂಡು ಹೋಗೋದಿಕ್ಕೆ ಅಂತ ಹೋಗ್ತಾ ಇರ್ತಾಳೆ. ಅವರಮ್ಮನಿಗೆ ಅಮ್ಮ ನೋವು ಅಂತ ಕಿರ್ಚುತ್ತಾ ಇದ್ರು ಕೂಡ ಅಮ್ಮ ತಡ್ಕೋ ಅಮ್ಮ ಪ್ಲೀಸ್ ತಡ್ಕೋ ಅಂತ ಹೇಳಿ ಒಂದೊಂದೇ ಅವಸರವಾಗಿ ಕರ್ಕೊಂಡು ಹೋಗ್ತಾ ಇರ್ತಾಳೆ. ಹಾಗೆ ಬಿಲ್ಲನ್ನು ಕ್ಲಿಯರ್ ಮಾಡ್ತೀನಿ ಅಂತ ಹೇಳಿಬಿಟ್ಟು ರೋಹಿಣಿ ಬಿಲ್ಲನ್ನು ಕೂಡ ಕ್ಲಿಯರ್ ಮಾಡಿ ಈ ರೂಟಲ್ಲಿ ಬೇಡ ಈ ರೂಟಲ್ಲಿ ಹೋಗೋಣ ಬಾ ಅಂತ ಹೇಳಿ ಕರ್ಕೊಂಡು ಹೊರಡ್ತಾಳೆ. ಅಲ್ಲಿಗೆ ಸೂರ್ಯ ಮತ್ತು ಮೀನಾ ಇಬ್ಬರು ಬಂದು ನೋಡ್ತಾರೆ, ಆ ಪೇಷಂಟ್ ಅಲ್ಲಿರೋದಿಲ್ಲ, ಎಲ್ಲೋದ್ರು ಇವರು ಅಂತ ಹೇಳಿ ಗಾಬರಿ ಆಗ್ತಾರೆ. ಹಾಗೇನೇ ಈ ಕಡೆ ಮೀನಾಗೆ ಡೌಟ್ ಬಂದಿರುತ್ತೆ, ಇವರು ನನ್ನ ಹತ್ರ ಏನೋ ಮುಚ್ಚಿಡ್ತಾ ಇದ್ದಾರೆ, ಅವ್ರ ಮಗಳ ಬಗ್ಗೆ ನಾವು ತಿಳ್ಕೊಬಾರ್ದು ಅಂತ ಹೇಳಿ ಏನೋ ಮುಚ್ಚಿಡ್ತಿದ್ದಾರೆ, ಏನು ಕೇಳಿದ್ರು ಅವರು ಸರಿಯಾಗಿ ಹೇಳ್ತಿಲ್ಲ ಅಂತ ಹೇಳಿ ಸೂರ್ಯ ಹತ್ರ ಹೇಳ್ತಿರ್ಬೇಕಾದ್ರೆ, ಸೂರ್ಯ ನೀನು ಇತ್ತೀಚೆಗೆ ತುಂಬಾ ಸೀರಿಯಲ್ ನೋಡ್ತಾ ಇದೀಯಾ ಅಂತ ಅನ್ಸುತ್ತೆ, ಅದಕ್ಕೆ ನಿನಗೆ ಈ ರೀತಿ ಎಲ್ಲ ಯೋಚನೆಗಳು ಬರ್ತಾ ಇದ್ದಾವೆ, ಏನೋ ಅವ್ರು ಯಾರೋ ಹುಡುಗಿ ಬಂದು ಕರ್ಕೊಂಡು ಹೋಗಿದ್ದಾರೆ ಅಂತ ಹೇಳಿದ್ರಲ್ವಾ, ಯಾರೋ ಅವರು ಆತ್ಮೀಯರು ಯಾರೋ ಆಗಿರ್ತಾರೆ ಕರ್ಕೊಂಡು ಹೋಗಿರ್ತಾರೆ, ಬಿಡಮ್ಮ ಅವರು ಹೋದ್ಮೇಲೆ ಫೋನ್ ಮಾಡ್ತಾರೆ ಅವಾಗ ನೀನೇ ಕೇಳುವಂತೆ ಅಂತ ಹೇಳಿ ಹೇಳ್ತಾ ಇರ್ತಾರೆ ಸೂರ್ಯನೂ ಕೂಡ. ಆದರೆ ನಂಬಿಕೆನೇ ಬರ್ತಾ ಇರಲ್ಲ ಮೀನಾಗೆ. ಇನ್ನೊಂದು ಕಡೆ ಅವಳ ಫ್ರೆಂಡ್ ಪೂಜಾ ರೂಮ್ಗೆ ಅವ್ರ ಅಮ್ಮನ ಕರ್ಕೊಂಬರ್ತಾರೆ. ಪೂಜಾ ಇಲ್ಲಿಲ್ಲ ಅಮ್ಮ, ಒಂದು ವಾರ ನೀವು ಇಲ್ಲೇ ಇರಬೇಕಾಗುತ್ತೆ, ಒಂದು ವಾರ 2 ವಾರ ಇದ್ದು ಸುಧಾರಿಸ್ಕೊಂಡು ಹೋಗುವಂತೆ ಅಮ್ಮ ಅಂತ ಹೇಳಿ ಹೇಳ್ತಾ ಇರ್ತಾರೆ. ಮಗು ನಾವು ಅತ್ತೆ ನಾವು ಇಲ್ಲೇ ಇರ್ತೀವ ಅಂತ ಹೇಳಿ ಖುಷಿ ಪಡ್ತಾ ಇರುತ್ತೆ. ಮಗು ಸ್ಕೂಲ್ ಹಾಳಾಗುತ್ತೆ ಕಣೆ ಅಂದರೆ ಅಯ್ಯೋ ರಜಾ ಹಾಕ್ಸಿರಾಯ್ತು ಬಿಡಮ್ಮ ಅಂತ ರೋಹಿಣಿ ಹೇಳ್ತಾ ಇರ್ತಾರೆ. ಹಾಗೆಯೇ ಮಗು ಖುಷಿಯಾಗಿ ಆಟ ಆಡ್ತಿರೋದನ್ನು ನೋಡ್ತಾ ಇರ್ತಾಳೆ. ಮಗುಗೇನಾದರೂ ತಿನ್ನೋದಕ್ಕೆ ಕೊಡೋಣ ಅಂತ ಹೇಳಿ ಕೇಳ್ತಾ ಇರ್ತಾಳೆ. ಇಲ್ಲ ನನಗೆ ತಿನ್ನೋದಕ್ಕೆ ಏನೂ ಬೇಡ, ನನಗೆ ನಿದ್ದೆ ಬರ್ತಾಯಿದೆ, ಮಲಗಬೇಕು ಅಂತ ಹೇಳಿ ಮಗುನೂ ಕೂಡ ಹೇಳುತ್ತೆ. ಸರಿ ಆಯಿತು ಮಲಕ್ಕೋಬಾ ಅಂತ ಹೇಳಿ ಮಲಗಿಸ್ತಾ ಇರ್ತಾಳೆ.
ಸೂರ್ಯನು ಕೂಡ ನನಗೆ ತಿರುಪತಿಗೆ ಟ್ರಿಪ್ ಬಂದಿದೆಯಮ್ಮ, ನಾನು ನಿನ್ನನ್ನು ಮನೆಗೆ ಬಿಟ್ಬಿಟ್ಟು ನಾನು ಹೋಗ್ತೀನಿ, ಬೇಗ ಬಾ ಅಂತ ಹೇಳಿಬಿಟ್ಟು ಕರೀತಾ ಇರ್ತಾರೆ. ಆದರೆ ಮೀನಾ ಇದ್ರ ಬಗ್ಗೆನೇ ಇವರೇನೋ ಮುಚ್ಚಿಡ್ತಿದ್ದಾರೆ ಅಂತ ಹೇಳಿ ತುಂಬಾ ಗಾಢವಾಗಿ ಯೋಚನೆ ಮಾಡ್ತಾ ನಿಂತಿರ್ತಾಳೆ. ಅಯ್ಯೋ ಮೀನಾ, ಅಲ್ಲೇ ನಿಂತ್ಕೊಂಡ್ಬಿಟ್ಟೆಲ್ಲ, ಬಾರಮ್ಮ, ನೀನು ಒಳ್ಳೆ ಹುಡುಗಿ ಅಂತ ಹೇಳಿ ಸೂರ್ಯ ಅಲ್ಲಿಂದ ಕರ್ಕೊಂಡು ಹೋಗ್ತಾನೆ. ಇಲ್ಲಿಗೆ ಸಂಚಿಕೆ ಮುಕ್ತಾಯವಾಗುತ್ತದೆ ಸ್ನೇಹಿತರೆ. ಮುಂದಿನ ಸಂಚಿಕೆಯಲ್ಲಿ ಏನೆಲ್ಲ ನಡೆಯುತ್ತೆ ಅಂತ ಕಾದು ನೋಡೋಣ. ಅಲ್ಲಿವರೆಗೂ take care and bye bye. Thank you for watching.